ನಮಸ್ಕಾರ ಎಲ್ರಿಗೂ. ಕಮಲ್ ಸರ್ಗೆ ಕನ್ನಡ ಪುಸ್ತಕ ಅಂತ ಕ್ಯಾಪ್ಷನ್ ಕೊಟ್ಟು ಒಂದು ಫೋಟೋ ಅಪ್ಲೋಡ್ ಮಾಡಿದ್ದೆ. ಅದರ ಕಾಂಟೆಕ್ಸ್ಟ್ ಎಷ್ಟೊಂದು ಜನಕ್ಕೆ ಅರ್ಥ ಆಗಿದೆ, ಬಟ್ ಸುಮಾರಷ್ಟು ಜನಕ್ಕೆ ಇದು ನನ್ನ ಮನೆ ಮಾತು, ಜಾತಿ, ಈ ತರ ಬೇರೆ ಬೇರೆ ಆಯಾಮಗಳಲ್ಲಿ ಇದು ಕಾಣಿಸ್ತಾ ಇರೋದ್ರಿಂದ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಇವತ್ತಿನ ಸಿಚುವೇಶನ್ ಅಲ್ಲಿ ಕಮಲ್ ಸರ್ನ ಕನ್ನಡದಿಂದ ಯಾರಾದ್ರೂ ಹೋಗಿ ಮಾತಾಡಿಸಿ ಕನ್ನಡ ಪುಸ್ತಕ ಕೊಡೋದಕ್ಕಂತೂ ಅವ್ರು ಅಪಾಯಿಂಟ್ಮೆಂಟ್ ಕೊಡ್ತಾರೆ ಅಂತ ನಂಗೆ ಅನ್ಸೋದಿಲ್ಲ. ಇದು ಒಂದ್ ಮೂರ್ನಾಲ್ಕು ತಿಂಗಳ ಹಿಂದೆ ನಾನು ಡೈರೆಕ್ಟ್ ಮಾಡ್ತಾ ಇರೋ ಡಿ ಡಿ ಡಿಕ್ಕಿ ಸಿನಿಮಾ ಪ್ರಮೋಷನ್ಗಾಗಿ ತುಂಬಾ ಕಷ್ಟಪಟ್ಕೊಂಡು ನಾನು ನಮ್ಮ ಪ್ರೊಡ್ಯೂಸರ್ ಟೀಮ್ ಟೀಮ್ ಎಲ್ಲರೂ ಹೋಗಿ ಅವ್ರನ್ನ ಭೇಟಿಯಾಗಿದ್ವಿ. ನಮ್ಮ ಕಂಟೆಂಟ್ ಬಗ್ಗೆ ಅವ್ರು ಒಳ್ಳೆ ಮಾತಾಡಿ ಪೋಸ್ಟರ್ನ ಹಿಡ್ಕೊಂಡು ಅವ್ರು ಫೋಟೋ ಕೊಟ್ಟಿದ್ರು. ಅದನ್ನ ನಾವು ಬಳಸ್ಕೊಂಡು ಟೀಸರ್ ಲಾಂಚ್ ಮಾಡಬೇಕು ಒಂದು ದೊಡ್ಡದಾಗಿ ಅಂತ ನಾವು ಪ್ಲಾನ್ ಮಾಡ್ಕೊಂಡಿದ್ವಿ. ಡೆಬ್ಯೂ ಡೈರೆಕ್ಟರ್ ಆಗಿ ನನ್ಗೆ ತುಂಬಾ ದೊಡ್ಡ ವಿಷಯ ಅಂದ್ರೆ ನಾವೆಲ್ಲರೂ ಕನ್ನಡ ಸಿನಿಮಾ ಫ್ಯಾನ್ಸ್ ಇಂದ ಹಿಡಿದು ಇಂಡಿಯನ್ ಸಿನಿಮಾವರೆಗೂ ಕಮಲ್ ಸರ್ ಅಂದ್ರೆ ಲೆಜೆಂಡ್ ಅಂತ ಎಲ್ರಿಗೂ ಗೊತ್ತು. ಅನ್ಫಾರ್ಚುನೇಟ್ಲಿ ಈ ವಿವಾದದಿಂದ ಆ, ನಮ್ಮೆಲ್ರಿಗೂ ಹರ್ಟ್ ಆಗಿದೆ. ಅಂದ್ರೆ ಲಿಂಗ್ವಿಸ್ಟಿಕ್ ಸೆಕ್ಯುಲರಿಸಂ ನಮ್ಮೆಲ್ರಿಗೂ ಇದೆ, ಬಟ್ ಕನ್ನಡ ವಿರೋಧಿ ಸ್ಟೇಟ್ಮೆಂಟ್ ಕೊಟ್ಟು ಸಾರಿನೂ ಕೇಳಲ್ಲ ಅನ್ನೋ ಧೋರಣೆನ ನಾವ್ ಯಾರೂ ಸಪೋರ್ಟ್ ಮಾಡಲ್ಲ ಅನ್ನೋ ಕಾರಣಕ್ಕೆ ಈ ಒಂದು ಇವೆಂಟ್ನ ನಾವು ಡ್ರಾಪ್ ಮಾಡ್ತಾ ಇದೀವಿ. ಈ ಸಿನಿಮಾ ಪ್ರಮೋಷನ್ ಯಾವುದು ನಮ್ಗೆ ಬೇಡ ಅಂತ ಹೇಳಿ. ಬಟ್ ಹೋದಾಗ ಕೊನೆ ಮೂಮೆಂಟ್ ಅಲ್ಲಿ ನಾನೊಂದು ಪುಸ್ತಕ ಕೊಟ್ಟಿದ್ದೆ, ನಾನು ನಾನು ಬರ್ದಿರೋದು ಅನ್ನೋ ಒಂದು ಫ್ಯಾನ್ ಮೂಮೆಂಟಿಗೆ ಕೊಟ್ಟಿದ್ದೆ. ಅದನ್ನ ಈ ಸಂದರ್ಭದಲ್ಲಿ ಹಾಕೋದ್ರ ಮೂಲಕ ನಾನು ಅವ್ರ ಹೇಳಿಕೆಗೆ ಪ್ರೊಟೆಸ್ಟ್ ಮಾಡ್ತಾ ಇದ್ದೀನಿ ಅನ್ನೋದು ನನ್ನ ರೀತಿಯಾಗಿತ್ತು. ಆ, ಅದಕ್ಕೋಸ್ಕರ ಈ ಫೋಟೋ ಹಾಕಿದ್ದೆ. ಆ, ಅದ್ರ ಉದ್ದೇಶ ಇವಾಗ ತಲುಪ್ತು ಅಂತ ನಾನು ಅಂದ್ಕೊಳ್ತೀನಿ. ಜೊತೆಗೆ ಇವತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯ ಎಲ್ರಿಗೂ ಇದೆ, ಯಾರು ಏನ್ ಬೇಕಾದ್ರೂ ಹೇಳ್ಬೋದು. ಬಟ್ ಒಂದು ಕಮ್ಯುನಿಟಿ ಆಗಿ ನಾವು ಸತ್ಯಕ್ಕೆ ಹತ್ರವಾಗಿರುವಂತಹ ವಿಷಯಗಳನ್ನ ಗೆಸ್ ಮಾಡಿ ಮಾತಾಡಿದಾಗ ನಾವು ತುಂಬಾ ಪವರ್ಫುಲ್ ಆಗ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ. ರಾಜಕೀಯವಾಗಿರ್ಬೋದು, ಸಾಮಾಜಿಕವಾಗಿರ್ಬೋದು, ಧಾರ್ಮಿಕವಾಗಿರ್ಬೋದು, ನಾವೆಲ್ಲರೂ ತುಂಬಾ ಸ್ಟ್ರಾಂಗ್ ಆಗ್ಬೇಕು ಅಂತಂದ್ರೆ ನಮ್ಮ ಊಹೆ ಅಥವಾ ಇಂಟ್ಯೂಷನ್ಗಳು, ಇನ್ಸೈಟ್ಗಳು ಸತ್ಯಕ್ಕೆ ಹತ್ರವಾಗಿರ್ಲಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you very much. Jai Hind, Jai Karnataka ಮಾತೆ. ಮತ್ತೆ ತಮಿಳಿನಿಂದ ಕನ್ನಡ ಹುಟ್ಟಿದೆ ಅನ್ನೋದನ್ನ ನಾವ್ ಯಾರೂ ಒಪ್ಪೋದಿಲ್ಲ. ಧನ್ಯವಾದ.